ನಮಸ್ತೆ ವೀಕ್ಷಕರೇ, ಇದು Shivya Vedic Astro YouTube ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಶಿವ. ಇವತ್ತು ಯಾವ ವಿಷಯದ ಬಗ್ಗೆ ಮಾತಾಡ್ತಿದ್ದೀವಿ ಅಂತಂದರೆ ಸುಬ್ರಹ್ಮಣ್ಯ ಪೂಜೆಯ ವಿಶೇಷತೆ. ಶ್ರೀ ಸುಬ್ರಹ್ಮಣ್ಯ ಪೂಜೆ ಮಾಡೋದ್ರಿಂದ ಏನು ವಿಶೇಷ ಲಾಭ ಪಡಿಬೋದು ಅಂತ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಸುಬ್ರಹ್ಮಣ್ಯ ಪೂಜೆ ಮಾಡೋದ್ರಿಂದ ನಮ್ಮ ದೇಹದ ಅಂಗಗಳು ಹೊಸ ಚೈತನ್ಯ ಮೂಡುತ್ತೆ, ಅಂದರೆ ತೇಜಸ್ ಬರುತ್ತೆ. ಯಾರಿಗೆ ಈ ನರದೋಷ ಇರುತ್ತೋ, ಅಂದರೆ ಪಿಟ್ಸ್ ಅಂತಾರಲ್ಲ, ಅಂಥವರು ಸುಬ್ರಹ್ಮಣ್ಯ ಆರಾಧನೆ ಮಾಡೋದ್ರಿಂದ ಆ ದೌರ್ಬಲ್ಯದಿಂದ ಹೊರಬರ್ತಾರೆ. ಸಣ್ಣ ಮಕ್ಕಳಿಗೆ ಬರುವಂಥ ಬಾಲಗ್ರಹ ದೋಷ ಅನ್ನೋದು ತುಂಬ ವಿಶೇಷವಾಗಿರುತ್ತೆ. ಅದು ಸುಬ್ರಹ್ಮಣ್ಯ ಆರಾಧನೆ ಮಾಡೋದ್ರಿಂದ ಆ ದೋಷ ಮಕ್ಕಳಿಗೆ ಕಡಿಮೆ ಆಗುತ್ತೆ. ಯಾರಿಗೆ ಈ ಶತ್ರು ತೊಂದರೆ ಇರುತ್ತೋ ಅವರು ಮಂಗಳವಾರ ರಾಹುಕಾಲದಲ್ಲಿ ಸುಬ್ರಹ್ಮಣ್ಯ ಆರಾಧನೆ ಮಾಡೋದ್ರಿಂದ ತುಂಬ ವಿಶೇಷ ಲಾಭ ಪಡಿತಾರೆ. ಶತ್ರುಗಳು ಸ್ನೇಹಿತರಾಗ್ತಾರೆ ಅಂಥ ಒಂದು ವಿಶೇಷ ಸಂದರ್ಭಗಳು ಬರ್ತವೆ. ಸಂತಾನ ಭಾಗ್ಯ ಯಾರಿಗಿಲ್ಲ ಅಂಥವರು ಸುಬ್ರಹ್ಮಣ್ಯ ಆರಾಧನೆಗೆ ವಿಭೂತಿ, ಗಂಧ, ಪನ್ನೀರು, ಹಾಲು ಮತ್ತು ಪಂಚಾಮೃತ ಅಭಿಷೇಕಕ್ಕಾಗಿ ಕೊಡುವಂತಹ ಈ ಅಭಿಷೇಕಗಳ ಪದಾರ್ಥಗಳಿಂದ ಅಭಿಷೇಕ ಮಾಡಿಸಿ ಸುಬ್ರಹ್ಮಣ್ಯ ಆರಾಧನೆ ಮಾಡೋದ್ರಿಂದ ಈ ಸಂತಾನ ಭಾಗ್ಯ ವರ ಪಡಿತಾರೆ. ಅದರಂತೆ ಒಂದು ಚಿಕ್ಕ ಟಿಪ್ಸ್ ಅಂತ ಹೇಳ್ತೀನಿ. ಅಂದರೆ ಇದು ಯಾರಿಗಪ್ಪ ಅಂತಂದರೆ, ಸುಬ್ರಹ್ಮಣ್ಯ ನನ್ನ ಆರಾಧಕ ದೈವ, ನಾನು ಅವನ ಭಕ್ತ ಅನ್ನೋರಿಗೆ ಇದು ಒಂದು ಸಣ್ಣ ಟಿಪ್ಸ್. ಏನಪ್ಪ ಅಂತಂದರೆ, ನಾವು ಅಂದ್ಕೊಂಡಿರೋ ಕೆಲಸ ಬೇಗ ಸಕ್ಸಸ್ ಆಗೋಬೇಕಂತಂದರೆ ಯಾವುದಾದ್ರೂ ಒಂದು ಸುಬ್ರಹ್ಮಣ್ಯ ದೇವಸ್ಥಾನಕ್ಕೆ ಹೋಗಿ ಸುಬ್ರಹ್ಮಣ್ಯ ನೋಡೋಕ್ಕಿಂತ ಮುಂಚೆ ಅವನ ಕೈಯಲ್ಲಿರುವಂತಹ ಈಟಿನೂ ಇನ್ನೊಂದು ಕೈಯಲ್ಲಿರುವಂಥ ಬಾವುಟನೂ ವಿಶೇಷವಾಗಿ ನೋಡಿ, ಆಗ ನೋಡಿ ನೀವು ಬೇಡ್ಕೊಂಡ್ರೆ ಆ ಕೆಲಸ ಬೇಗ ಮುಗಿಯುತ್ತೆ. ಏನಪ್ಪ ಈ ವಿಶೇಷತೆ ಅಂತಂದರೆ, ಸುಬ್ರಹ್ಮಣ್ಯನಿಗೆ ತಾಯಿ ಪಾರ್ವತಿ ದೇವಿ ಕೊಟ್ಟಿರುವಂತಹ ಈಟಿ ತುಂಬ ಶಕ್ತಿ ಉಳ್ಳದ್ದು. ಸುಬ್ರಹ್ಮಣ್ಯಗೆ ಎಲ್ಲಿ ಶಕ್ತಿ ಜಾಸ್ತಿ ಇದೆ ಅಂದರೆ ತಾಯಿ ಕೊಟ್ಟ ಈಟಿಯಲ್ಲಿ ಪವರ್ ಜಾಸ್ತಿ ಇರುತ್ತೆ. ಅದಕ್ಕೆ ಶತ್ರು ಧ್ವಂಸ ಆಗಲಿ, ಬೇಡ್ಕೊಂಡಿದ್ದು ಏನಾದರೂ ಆಗದೇ ಇರೋ ಕೆಲಸವಾಗಲಿ, ಏನೇ ಮಾಡೋದಾಗಿದ್ದರೂ ಅದನ್ನು ನೋಡ್ಬಿಟ್ಟು ಮಾಡಿ, ತುಂಬ ಸಕ್ಸಸ್ ಆಗುತ್ತೆ. ಹೀಗೆ ಮಾಡೋದ್ರಿಂದ ತುಂಬ ಒಳ್ಳೆಯದಾಗುತ್ತೆ, ಮಾಡಿ ನೋಡಿ. ನಮಸ್ತೆ.
If you like the video, please like, share and subscribe the channel. Thank you.